ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ 6ನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ವಿ ವೆಂಕಟರಾಜು ಮತ್ತು ಪಿ ವಿ ಮಂಜುನಾಥ್ ಅವರು ಬಂದು ನಾದಸ್ವರವನ್ನು ನುಡಿಸಿದರು. ಸಾವಿರಾರು ಜನರು ನೋಡಿ ಇವರ ನಾದವನ್ನು ಕೇಳಿ ಆನಂದಿಸಿದ್ದಾರೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮ ನಡೆಯಬೇಕು, ಆಕಸ್ಮಿಕವಾಗಿ ನೀವು ಯಾವುದಾದರೂ ಕಾರ್ಯಕ್ರಮದಲ್ಲಿ, ಮದುವೆ ಕಾರ್ಯಕ್ರಮಗಳಲ್ಲಿ ನೀವು ನಾದಸ್ವರ ಇಡಿಸಬೇಕು ಎಂಬ ಅಪೇಕ್ಷೆ ಇದ್ದರೆ ಇವರಿಗೆ ಫೋನ್ ಮಾಡಿ ಬುಕ್ ಮಾಡಿಕೊಳ್ಳಬಹುದು. YouTube Mama Hullikal ಕಡೆಯವರಿಂದ ಧನ್ಯವಾದಗಳು. ಇವರ ಫೋನ್ ನಂಬರ್ ಮೇಲೆ ಇರುತ್ತದೆ, ನೋಡಿಕೊಂಡು ಮಾಡಬಹುದು. ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ವಿ ವೆಂಕಟರಾಜು ನಾವು ಮಾಡುವ ಅನಂತ ವಂದನೆಗಳು. ನಾವು ಸ್ಯಾಕ್ಸೋಫೋನ್ ಮತ್ತು ನಾದಸ್ವರ ವಾದ್ಯಗಳನ್ನು ನುಡಿಸುತ್ತೇವೆ. ನಿಮಗೆ ಇಷ್ಟವಾದಲ್ಲಿ ಒಮ್ಮೆ ಕೆಳಗಿರ್ತಕ್ಕಂಥ ಫೋನ್ ಮಾಡಿ ಭೇಟಿ ಮಾಡಬಹುದು. ಈಗ ಬನ್ನಿ, ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದೇವೆ, ಅದನ್ನು ಹಾಕುತ್ತೇವೆ. ನೀವು ನೋಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನಾವು ನಾದಸ್ವರವನ್ನು ನುಡಿಸಿದ್ದೇವೆ, ತಾವು ಕೇಳಿದ್ದೀರಿ ಎಂದು ತಿಳಿದುಕೊಂಡಿದ್ದೇವೆ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ವಿ ವೆಂಕಟರಾಜು, ಪಿ ಮಂಜುನಾಥ್.